ಈಗ ಮಳೆ ಬರೋ ಕಾರಣ ವೆದರ್ ಹೇಗಿದೆ ತಿಳ್ಕೊಳ್ಳೋಣ. ಅಲ್ಲಪ್ಪ, ಡಿ ಚಂದನ ಹಾಕಿ.
3-4 ದಿನಗಳಿಂದ ಇದ್ದಂಥ ಮೋಡ ಕವಿದ ವಾತಾವರಣಕ್ಕೆ ಇವತ್ತು ಉತ್ತರ ಸಿಕ್ಕಿದೆ. ಬೆಂಗಳೂರಿನಲ್ಲಿ ಭಾರಿ ಮಳೆ. ರಾಜಾಜಿನಗರ, ಜಯನಗರ, ರಾಜರಾಜೇಶ್ವರಿ ನಗರದಲ್ಲಿ ವರುಣನ ಆರ್ಭಟ. ಇನ್ನೂ 3-4 ದಿನಗಳ ಕಾಲ ಇದೇ ರೀತಿ ಹವಾಮಾನ ಇರುತ್ತೆ ಎಂದು ಮುನ್ಸೂಚನೆ ನೀಡಲಾಗಿದೆ.
ಈಗ ಚಾನಲ್ ಚೇಂಜ್ ಮಾಡಿದ್ವಿ.
ಅಯ್ಯೋ, ಇದೇನ್ರಿ ಬೆಂಗಳೂರಿಗೆ ಅಂಟಿದೆ ಜಲಕಂಟಕ. ಯಾವ ರೀತಿ ಮಳೆ ಸುರಿತಾ ಇದೆ ಅಂದ್ರೆ ಯಾರು ಎಲ್ರು ಓಡಾಡಕ್ ಆಗ್ತಾ ಇಲ್ಲ. ರಾಜಾಜಿನಗರ, ರಾಜರಾಜೇಶ್ವರಿ, ಜಯನಗರ, ವಿಜಯನಗರದಲ್ಲೆಲ್ಲ ಮಂಡಿವರೆಗೂ ನೀರು ಬಂದಿದೆ. ಯಾವ ಗಾಡಿಗಳು ಓಡಾಡಕ್ ಆಗ್ತಾ ಇಲ್ಲ. ಬಸ್ ಒಳಗೂ ಸಹ ನೀರು ನುಗ್ಗುತ್ತಾ ಇದೆ. ಈ ರೀತಿ ಪರಿಸ್ಥಿತಿಲಿ ಮನುಷ್ಯರು ಹೇಗ್ರಿ ಮನೆ ಒಳಗೆ ಹೋಗುತ್ತೆ? ಇವಾಗ ತಾನೇ ನಮ್ಮ ಪ್ರತಿನಿಧಿ ಅವರು ಮಳೆಲೇ ನಿಂತು ಮಳೆಲಿ ಸಿಕ್ಕಾಕೊಂಡ್ರು ಪರವಾಗಿಲ್ಲ ಅಂತ ನಮಗೆ ಅಲ್ಲಿಯ ಒಂದು ರಿಪೋರ್ಟ್ ನ ಹೇಳ್ತಾ ಇದಾರೆ. ಅವ್ರ ಹತ್ರ ಮಾತಾಡೋಣ ನಾವು. ಅಂಕಿತಾ ಅವರೇ, ಹೇಗಿದೆ ಅಲ್ಲಿ ಪರಿಸ್ಥಿತಿ?
ಹಾ Ananya ಅವ್ರೆ, ಹೇಳಿ ಹೇಳಿ.
ಹೇಗಿದೆ ಅಲ್ಲಿ ಪರಿಸ್ಥಿತಿ ಅಂಕಿತಾ ಅವರೇ? ನಮ್ಮ ಜನರೆಲ್ಲರೂ ಮನೆಗೆ ಸೇರಕ್ ಆಗುತ್ತಾ ಇವತ್ತು, ಅಥವಾ ನಾವ್ ಇದೇ ರೀತಿ ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇರ್ತೀವ?
ಹಾ Ananya ಅವ್ರೆ, ಅದು ಏನಂತಂದ್ರೆ ನಾನೀಗ ವಿಜಯನಗರದಲ್ಲಿ ಇದ್ದೀನಿ. ಇಲ್ಲಿ ಒಂದು ಮರ ಬಿದ್ದು, ಒಂದು ಮರ ಇಲ್ಲಿ ಕಾಣಿಸ್ತಿರ್ಬೋದು ನಿಮ್ಗೆ. ಇದೇ ಬಿಲ್ಡಿಂಗ್ ಎದುರುಗಡೆ ಒಂದ್ ಮರ ಇತ್ತು. ಈ ಮರ ಈಗ ಬಿದ್ದು ರೋಡ್ ಫುಲ್ ಬ್ಲಾಕ್ ಆಗಿದೆ. ಇಲ್ಲಿ ಯಾವ ಗಾಡಿಗಳು ಸಹ ಹೋಗಕ್. ಹಲೋ,
ಕೇಳಿಸ್ತಾ ಇದೆ ಹೇಳಿ ಅಂಕಿತಾ ಅವರೇ, ಕೇಳಿಸ್ತಿದೆ ಹೇಳಿ. ಮರ ಬಿದ್ದಿದೆ ಹೌದು. ಈ ತರ ಮರ ಬಿದ್ದಾಗ ನಾವು ಯಾವುದೇ ರೀತಿಯ ಒಂದು ನೆಟ್ವರ್ಕ್ ಅಲ್ಲೂ ಸಹ ಮಾತಾಡೋಕ್ಕಾಗೋದಿಲ್ಲ ನಮ್ಮ ಪ್ರತಿನಿಧಿ ಜೊತೆ. ಅದು ನಮ್ ಬೇಜಾರ್ ಏನ್ ಗೊತ್ತೇ, ನೀವು ನಮ್ಮ ಬೆಂಗಳೂರವ್ರಿಗೆಲ್ರಿಗೂ ಇಂಥ ಟೈಮಲ್ಲಿ ಏನಾದ್ರು ತಿನ್ಬೇಕಂತ ಆಸೆ ಆಗುತ್ತೆ. ಬಜ್ಜಿ, ಬೋಂಡ, ಗೋಬಿ ತಿನ್ಬೇಕನ್ಸಿದ್ರೆ ಅಂಗಡಿ ಎಲ್ಲ ಬಾಗ್ಲು ಮುಚ್ಕೊಂಡು ಹೋಗ್ಬೇಕಾಗುತ್ತೆ. ಮಳೆಯಲ್ಲಿ ನಾವೇನು ತಿನ್ನೋದಕ್ಕೂ ಆಗೋದಿಲ್ಲ, ಟಿವಿ ನೋಡೋದಕ್ಕೂ ಆಗೋದಿಲ್ಲ, ಸಿಗ್ನಲ್ ಸಹ ಹೋಗ್ತಾ ಇದೆ. ನನ್ನ ಒಂದು ಚಾನೆಲ್ ನೋಡ್ತಿರೋ ಪ್ರತಿಯೊಬ್ಬ ವೀಕ್ಷಕರಿಗೂ ಕಟ್ಟಾಯ್ತಾ ಸಿಗ್ನಲ್ ಮಳೆ
Super super, very good very good very
ನಿನ್ನ ಹಿಡ್ದ ಒಳಕ್ ಹಾಕ್ತಾರೆ.
ಅಯ್ಯಯ್ಯೋ ಅಂತ ಹೇಳಿ ಈ ತಮಾಷೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾವು ಮಾಡಿದೆಲ್ಲ ತಮಾಷೆಗಾಗಿ.
ಸಕಲ
ಬಟ್ ಆ ಎನರ್ಜಿ ಇಷ್ಟಕ್ಕೆ ಸುಸ್ತಾಗಿ ಹೋಗ್ಬಿಡುತ್ತೆ. ಅವ್ರು 1 ಅವರ್ ಶೋ ಅದು ಹೆಂಗ್ ಮಾಡ್ತಾರೋ ನಿಜವಾಗ್ಲು.